ಇತ್ತೀಚೆಗೆ ಹಾಸನದಲ್ಲಿ ಬೈಕ್ ವೀಲಿಂಗ್ ಪ್ರಕರಣಗಳು ಹೆಚ್ಚಾಗ್ತಾ ಇದೆ. ಕಾಲೇಜ್ ಹುಡುಗರು, ಪುಂಡ್ರು ನಮ್ಮ ಹಾಸನದ 80 ಅಡಿ ರಸ್ತೆ ಇರ್ಬೋದು, ಸಂತೆಪೇಟೆ ರಸ್ತೆ ಇರ್ಬೋದು ಅಥವಾ BM ರಸ್ತೆಗಳಲ್ಲಿ ಹೆಚ್ಚಾಗಿ ವೀಲಿಂಗ್ ಮಾಡೋದು ಕಂಡು ಬರ್ತಾ ಇದೆ. ಈ ವೀಲಿಂಗ್ ಮಾಡೋದ್ರಿಂದ ಅಮಾಯಕರು ಅವ್ರಿಗೆ ಅವರು ಈ ಬೈಕನ್ನ ಗುದ್ದಿ ಅವರು ಆಸ್ಪತ್ರೆಗೆ ದಾಖಲಾಗಿ ಅನೇಕ ಪ್ರಕರಣ ದಾಖಲಾಗಿದೆ. ಇತ್ತೀಚಿನ ಪ್ರಕರಣವೊಂದರಲ್ಲಿ ವೃದ್ಧರೊಬ್ಬರು ರಸ್ತೆ ಬದಿ ವಾಕ್ ಮಾಡ್ತಾ ಇರ್ಬೇಕಾದ್ರೆ ಒಂದು ಹೀಗೆ ವೀಲಿಂಗ್ ಮಾಡ್ಕೊಂಬರ್ತಿರೋ ಹುಡುಗ ಅವ್ರಿಗೆ ಹೊಡೆದು ಅವರು ಕೋಮಾ ಸ್ಟೇಜಲ್ಲಿರೋಂಥದ್ದು ಸುದ್ದಿಯಾಗಿದೆ. ಹಾಗಾಗಿ ಯಾರು ಇಂಥ ಯುವಕರು ಅಥವಾ ಯುವತಿಯರು ಇಂಥ ವೀಲಿಂಗ್ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ, ಅವ್ರ ಮೇಲೆ ಪೊಲೀಸ್ ಇಲಾಖೆ ಸೀರಿಯಸ್ ಆಗಿ ಆ ಪ್ರಕರಣವನ್ನು ಪರಿಗಣಿಸಿ ಅವ್ರ ಮೇಲೆ ಕಟ್ಟುನಿಟ್ಟಿನ ಕ್ರಮ. ಕಟ್ಟುನಿಟ್ಟಿನ ಕ್ರಮ ಅಂದ್ರೇನು? ಅವ್ರ ಮೇಲೆ FIRನ ದಾಖಲು ಮಾಡಬೇಕು. ಅವರ ಬೈಕ್ನ ಸೀಸ್ ಮಾಡೋದ್ರ ಜೊತೆಗೆ ಅವ್ರನ್ನೂ ಸಹ ಸ್ಟೇಷನ್ ಒಳಗೆ ಹಾಕಬೇಕು. ಮೂರನೇದು, ಅವರ ಏನು DL ಇದೆ, ಡ್ರೈವಿಂಗ್ ಲೈಸೆನ್ಸ್ನ ರದ್ದುಗೊಳಿಸಬೇಕು ಮತ್ತು ಅವ್ರನ್ನ ರಿಪೇರಿ ಮಾಡಬೇಕು ಸ್ಟೇಷನಲ್ಲಿ. ಈ ಥರ ಕಠಿಣ ಕ್ರಮ ವಹಿಸಿದ್ರೆ ಆಗ ಇಂಥ ಪ್ರಕರಣಗಳು ಕಡಿಮೆ ಆಗ್ಬೋದೇನೋ. ಹಾಸನದಲ್ಲಿ ಅಪರಾಧ ಪ್ರಕರಣಗಳು ಹೆಚ್ಚಾಗ್ತಿದೆ. ಇದ್ರ ಜೊತೆಗೆ ವೀಲಿಂಗು ಹೆಚ್ಚಾಗ್ತಿರೋದು ಸಾಮಾನ್ಯ ಜನರಿಗೆ ಅದೊಂದು ಬಹಳ ಅಪಾಯಕಾರಿ ಸಂಗತಿ. ಹಾಗಾಗಿ ಪೊಲೀಸ್ ಇಲಾಖೆ ಇದನ್ನು ಸೂಕ್ತವಾಗಿ ಪರಿಗಣಿಸಿ ಇವ್ರ ಮೇಲೆ ಕಟ್ಟುನಿಟ್ಟಿನ ಕ್ರಮ ತಗೊಳ್ಬೇಕು ಅಂತ ಸಾರ್ವಜನಿಕರ ಪರವಾಗಿ ನಾ ಕೇಳ್ಕೊತಾ ಇದ್ದೀನಿ.